ಯಾ,
ಎಲ್ಲ ಒಂದು ಕಡೆ ಕೇಳಿದ್ರೆ, ಇವನ್ ನೀವು ಹೇಳಿದಾಗ ಗೊತ್ತಿಲ್ಲ ನನಗೆ, ಲಾಸ್ಟ್ ಯಾವುದೋ ಇಂಟರ್ವ್ಯೂಲ್ಲೇ ತಾತನ ಹತ್ರ ದುಡ್ಡೇ ಇರ್ತಿರ್ಲಿಲ್ಲ, ಎಲ್ಲ ಅಜ್ಜಿ ಹತ್ರ ಐಸ್ ಕ್ರೀಮ್ ತಗೊಳ್ಳೋದು. ಆ ಮೆಮೊರಿನ ದಯವಿಟ್ಟು ಶೇರ್ ಮಾಡ್ಬೋದಾ?
ಹೌದೌದು.
ಐಸ್ ಕ್ರೀಮ್ ಬಂದಾಗ ನೀವು ತೆಕ್ಕೊಡಿ ಅಂತ ಹೇಳೋದು.
ಅಂದರೆ ತಾತ ದುಡ್ಡು ಇಟ್ಕೊಳ್ತಾ ಇರಲಿಲ್ಲ, ಅದೆಲ್ಲ ಬರೀ ಅಜ್ಜಿ ಹತ್ರ ಇರ್ತಾ ಇದ್ದು.
ಹಾಂ ಹಾಂ
ತಾತನ ಪಾಕೆಟಲ್ಲಿ ಇದ್ರೇನು ಒಂದು ಅವ್ರಿಗೆ ಗೊತ್ತೇ ಇರ್ತಾ ಇರಲಿಲ್ಲ, ಅಂದರೆ ನನ್ನ ಹತ್ರ ಇದೆ ಅಂತ.
ಹಾಂ ಹಾಂ
ಅವರು used to stay completely away from any matters related to money.
ಹ್ಞೂ
ಅವ್ರಿಗೆ ಅದರ ತಲೆನೋವೇ ಬೇಡ ಅಂತ.
ಹಾಂ
ನೋಡಿ, ಅದು ಎಷ್ಟು ಒಳ್ಳೆ ಯೋಚನೆ ಅಲ್ವಾ?
ಹಾಂ ಹೌದು ಹೌದು.
ಬಟ್ ಅಜ್ಜಿ was the bank of the house.
ಹಾಂ Okay.
So ನಂಗೆ ಏನಾದರೂ ಬೇಕಂದರೆ ಅಜ್ಜಿ ಹತ್ರ ಹೋಗ್ಬಿಟ್ಟು ಕೇಳೋದು, ಐಸ್ ಕ್ರೀಮ್ ಬೇಕು ಅಥವಾ ಶಾಪಿಂಗ್ ಕರ್ಕೊಂಡು ಹೋಗು, ಇದು ಅದು ಅಂತ.
ಹಾಂ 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 ಓಕೆ
ಅಜ್ಜಿ ಕೊಡೋದು, ಕೇಳಿದಾಗೆಲ್ಲ ಕೊಡೋದು.
ಓಕೆ, ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರ ತಾತನ ಜೊತೆ ಮತ್ತು ಅಜ್ಜಿ ಜೊತೆ ಕಳೆದಂತಹ ಯಾವ್ದಾದ್ರು ಒಂದು ಒಳ್ಳೆಯ ಅಂಶ ನೀವೆಲ್ಲೂ ಶೇರ್ ಮಾಡಲಿಲ್ಲ ಅಂತಿದ್ರೆ ದಯವಿಟ್ಟು ಅದನ್ನು ಶೇರ್ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ.
I think ಇದು ನಾವು ಒಂದು ಕಡೆ ಎಲ್ಲೂ ಹೇಳಿಲ್ಲ, ತಾತ ಅಜ್ಜಿಯವ್ರ ಜೊತೆಗೆ ನಾವು ಬಹುಶಃ ಅವರ ಲಾಸ್ಟ್ ಮ್ಯೂಸಿಕಲ್ ನೈಟ್ ಅಂತ ಅಂದ್ಕೊಳ್ತೀನಿ, ಬಿಜಾಪುರ್ನಲ್ಲಿ ನಡೆದಿದ್ದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅಲ್ಲಿ ನಾವೆಲ್ಲ ಹೋಗಿದ್ವಿ. ಆ್ಯಂಡ್ ಆ ಒಂದು ಗೆಸ್ಟ್ ಹೌಸಲ್ಲಿ ಇದ್ದಿದ್ದು, ಅಲ್ಲಿ ಆ ಒಂದು ದೊಡ್ಡ ಡಿನ್ನರ್ ಟೇಬಲಲ್ಲಿ ಎಲ್ಲ ಕೂತ್ಕೊಂಡು ನಮ್ಮ ತಾತ ಅಲ್ಲಿ ಯಾರೋ ಪಾಲಿಟಿಷಿಯನ್ಸ್ ಯಾರಿದ್ರು ಅವ್ರಿಗೆ ಹೇಳ್ತಾ ಇದ್ರು, they were hosting us.
ಹ್ಞೂ ಹ್ಞೂ ಹ್ಞೂ
So ಅವರಿಗೆ ಹೇಳಿದ್ದು ನನಗೆ ನೆನಪು, ಅವ್ರು ಹೇಳಿದ್ದು ನನ್ನ ಮೊಮ್ಮಗಳಿಗೆ ಚಟ್ನಿ ಪುಡಿ ಅಂದರೆ ತುಂಬ ಇಷ್ಟ, ಅವಳಿಗೆ ಮಾಡಿಕೊಡ್ತೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ನೆನಪು ನನಗಿನ್ನೂ ಉಳ್ಕೊಂಡಿದೆ.
ಓಕೆ.
ಆ್ಯಂಡ್ I think ಅವರು ಆ ಸಚಿವರು ಅವರ ಮಗ ನನ್ನ ಫ್ರೆಂಡ್ ಈಗ.
ಸಚಿವರು.
ಹಾಂ
ಸೊ ನಾನು ರೀಸೆಂಟಾಗಿ ಹೋದಾಗ ಅವ್ರ ಮನೇಲೇ ಹೋಗಿ ಮತ್ತೆ ನಾನು ಚಟ್ನಿ ಪುಡಿ ತಿಂದೆ.
ಹಾಂ
You like chutney pudi so much.
super.
My mom does really good chutney pudi.
Yeah please ನನಗೆ ಮಾಡಿಸ್ಕೊಡ್ತೀರಾ?
<laughs> Sure.
ಅದು ಒಂದು ನೆನಪು ನನಗೆ.
ಓಕೆ, ಎಸ್, ಫೈನಲಿ ಈಗ hide and seek cinema release ಆಗ್ತಿದೆ, ಜನ ಥಿಯೇಟ್ರಿಗೆ ಬರಬೇಕು. ಈ ರಿವ್ಯೂ ಹೇಳುವವರ ಸಂಖ್ಯೆ ನಾನು ಆಗ ಲಾಸ್ಟ್ ಕೂಡ ಕೇಳ್ತಾ ಇದ್ದೆ, ಜಾಸ್ತಿ ಆಗಿದೆ. ಸೊ ಹೆಂಗೆಂಗೋ ರಿವ್ಯೂ ಹೇಳಬೇಡಿ ಗುರು ಅಂತ ಹೇಳೋದಾದ್ರೆ ಹೆಂಗೆ ಹೇಳ್ತೀರಾ ಸರ್? ದಯವಿಟ್ಟು ಎಷ್ಟೋ ಜನರ ಬೆವರಿರುತ್ತೆ, ಎಷ್ಟೋ ಜನರ ರಕ್ತ ಇರುತ್ತೆ, ಒಂದು ಸಿನಿಮಾ ಅಂದರೆ ಈಸಿಯಾಗಿ ಆಗಿರಲ್ಲ.
ಅಲ್ಲ, ರಿವ್ಯೂ ಇವಾಗ ಮೊದಲನೇದಾಗಿ ಫ್ರೀಡಮ್ ಆಫ್ ಸ್ಪೀಚ್ ಅಂತಲೂ ಒಂದು ಇರುತ್ತೆ. So we cannot stop anybody from saying anything.
ಹ್ಞೂ
So ಹೇಳಿ, ಏನನ್ನ ಅವ್ರಿಗೆ ಮನ್ಸಿಗೆ ಅನಿಸಿದ್ದು ಹೇಳಿ, it is not a problem. But still ಇದರಲ್ಲಿ ಕನ್ಸಿಡರ್ ಮಾಡಬೇಕಾಗಿರೋದು ತುಂಬಾ ಇರುತ್ತೆ.
ಹ್ಞೂ
ಯಾರ್ಯಾರು ಎಷ್ಟೆಷ್ಟು ವರ್ಷ ಪಾಪ ಅವರು ಇವಾಗ ನಮ್ಮ ಆ್ಯಕ್ಟರ್ಸ್ ಬಿಡಿ, like we go there, finish our work and go back home. ನಾವು ನೆಕ್ಸ್ಟ್ ಮೂವಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. It is not about that, it's about lot of other technicians who work in that movie. So ಅವ್ರಿಗೂ ಎಫೆಕ್ಟ್ ಆಗುತ್ತೆ ನೀವು ಕೊಡೋ review. So please consider that when you give your next review.
Yes, ನಿಮ್ಮ ಕಡೆಯಿಂದ ಹೇಳೋದಾದರೆ.
ಈ ರಿವ್ಯೂಸ್ ಬಗ್ಗೆನಾ?
ಅಯ್ಯ.
ಅದೇ ಅವ್ರು ಹೇಳ್ದಾಗೆ ಫ್ರೀಡಮ್ ಆಫ್ ಸ್ಪೀಚ್ ಇದ್ದೇ ಇದೆ. ಸೊ ಅವ್ರಿಗೆ ಏನು ಒಪಿನಿಯನ್ ಬರುತ್ತೋ ಅದನ್ನು ಹೇಳಬೇಕು, ಹೌದು ಅದು ನಿಜ.
ಹ್ಞೂ
ಆದರೆ ಅದ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿರ್ತೀವಿ, ಎಷ್ಟು ಬೆವರಿರುತ್ತೆ ಅಂತ ನಿಮಗೆ ಗೊತ್ತಿರೋದಿಲ್ಲ.
ಹ್ಮ್
ಸೊ ಬಹುಶಃ ಅದನ್ನು ತಿಳ್ಕೊಂಡ್ರೆ ನೀವು ಕೆಟ್ಟ ಮಾತು ಹೇಳೋದಕ್ಕಿಂತ ಮುಂಚೆ ಒಂದ್ಸತಿ ಯೋಚನೆ ಮಾಡ್ತೀರಾ.
ಹ್ಮ್
ಯಾಕಂದರೆ ಆ ಒಂದು ಕೆಟ್ಟ ಮಾತಿಂದ ಒಬ್ರಿಗೆ ಎಷ್ಟು ನೋವಾಗುತ್ತೆ ಅಂತ ನಮಗೆ ಅರ್ಥ ಆಗಲ್ಲ.
ಹ್ಮ್ ಹ್ಮ್
ನಮಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ ಅದು ಅರ್ಥ ಆಗೋದು.
ಹ್ಮ್
ಸೊ ಆ ಒಂದು ಏನಂತಾರೆ, ಮನುಷ್ಯತ್ವ ಅಂತ ಹೇಳ್ತಾರಲ್ಲ, ಅದಿದ್ದರೆ ಒಬ್ಬರಲ್ಲಿ ಕೆಟ್ಟ ಮಾತಾಡಲ್ಲ ಅಂತ ಅನ್ಕೊತೀನಿ ಇನ್ನೊಬ್ಬರ ಬಗ್ಗೆ, ಅಥವಾ ಕೆಟ್ಟ ಕಾಮೆಂಟ್ ಹಾಕಲ್ಲ ಅನ್ಕೊತೀನಿ.
ಹ್ಮ್ ಹ್ಮ್.
ಆದರೂ ಹಾಕ್ತೀರಾ ಅಂದರೆ ಹಾಕೊಳ್ಳಿ, ಯಾಕಂದರೆ ನಾನು ಓದೋದು ಇಲ್ಲ.
<laughs> ಸೂಪರ್. ಅಣ್ಣವರ ಮೊಮ್ಮಗಳ ಸ್ಕಿನ್ನದು ಸೀಕ್ರೆಟ್ ಏನು? ಬ್ಯೂಟಿಫುಲ್ ಸ್ಕಿನ್ ಅದಂತ.
ಸ್ಕಿನ್ ಕೇರಾ
ಹಾಂ, <laughs> ಇವರ
ನೀವು ಸೂರಜ್ನ ಕೇಳಬೇಕಿತ್ತು.
ಅಂದರೆ
ಸ್ಕಿನ್, ನಿಮ್ಮ ಸ್ಕಿನ್ ಯಾವ ಥರ ಕೇರ್ ಮಾಡ್ತೀರಾ ಅಂತ ಹೇಳಿ.
ಎಲ್ಲಿಗೆ ಹೋಗ್ತೀನಿ ಅಂತ ಹೇಳ್ಬೋದಾ?
ಓ, ಆ ಥರನಾ? <laughs> ಮನೇಲಿ ಏನಾದರೂ ಮಾಡೋದು ಆ ಥರದ್ದು ಏನಾದ್ರು ಇದೆಯಾ?
ಅಂದರೆ ನಮ್ಮ doctors who take care of my skin, ಯಾಕಂದರೆ if you don't take care of it ಅದು ಹೆಲ್ಪ್ ಆಗಲ್ಲ.
ಹಾಂ ಹಾಂ
ನ್ಯಾಚುರಲ್ ರೆಮಿಡೀಸ್ ಎಲ್ಲ ಬಂದು ಹೋಗ್ತಾ ಇರುತ್ತೆ.
ಹಾಂ
ಆದರೆ ರೆಗ್ಯುಲರ್ ಆಗಿ ನೀವು ಎಸ್ಪೆಷಲಿ ಆ್ಯಕ್ಟರ್ಸ್ ಆಗಿರೋರು ನಾವು ಬಣ್ಣ ಹಚ್ತಾ ಇರ್ತೀವಿ, ಸನ್ಲೈಟಲ್ಲಿ ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ
ಸೊ ರೆಗ್ಯುಲರ್ ಕ್ಲೀನಪ್ಸ್ ಅಂತ ಬರುತ್ತೆ, ರೆಗ್ಯುಲರ್ ಹೈಡ್ರಾ ಫೇಶಿಯಲ್ಸ್ ಅಂತ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ನಾನು ಮಾಡಿಸ್ಕೊಳ್ತಾ ಇರ್ತೀನಿ. ನಾನು ಇನ್ಸ್ಟಾಗ್ರಾಮ್ಗೆ ಹೋದರೆ ನಾನು ಎಲ್ಲಿಗೆ ಹೋಗ್ತೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಎಸ್
ನಾನು ಇವ್ರಿಗೆ ಬಿಡ್ತಾ ಇಲ್ಲ ನನಗೆ ಹೇಳೋಕ್ಕೆ ಎಲ್ಲಿಗೆ ಅಂತ. So thank you,
yes, thank you ನಿಮಗಿಬ್ಬರು ಕೂಡ all the best.
Thank
thank you so much.
Finally ನಿಮ್ಮ ಕಡೆಯಿಂದ ಬನ್ನಿ ಎಲ್ರಿಗೂ ಥಿಯೇಟರ್ ನೋಡಿ ಅಂತ ಪಟ್ಪಟ ಅಂತ ಹೇಳಿದ್ರೆ ಹೆಂಗೆ ಹೇಳ್ತಾರೆ ನೋಡೋಣ, ಕ್ಯೂಟ್ ಕ್ಯೂಟ್ ಆಗಿ.
you very much. ಮಾರ್ಚ್ 15ನೇ ತಾರೀಕು hide and seek ಸಿನಿಮಾ ಥಿಯೇಟ್ರಲ್ಲಿ ಬರ್ತಿದೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಥಿಯೇಟರ್ಸ್ಗೆ ಹೋಗಿ ನೋಡಿ. Please enjoy the movie and ನಿಮ್ಮ ರಿವ್ಯೂಸ್ ಕೊಡಿ, and we will correct ourselves in future for you and will entertain you better in future.
Yes ma'am, ನೀವು.
ಇದೇ ಮಾರ್ಚ್ 15ನೇ ತಾರೀಕು ನಮ್ಮ ಸಿನಿಮಾ hide and seek ಬರ್ತಾ ಇದೆ. ನೀವು ನಿಮ್ಮ ಕುಟುಂಬದವರೆಲ್ಲ ಹೋಗಿ ಈ ಒಂದು ಒಳ್ಳೆ ಥ್ರಿಲ್ಲರ್ ಸಿನಿಮಾನ ನೋಡಿ, ಎಲ್ರಿಗೂ ಹೇಳಿ, ಅವರು ಕೂಡ ನೋಡಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.